ಕೊಲ್ಲೂರಿನ ಸೌಪರ್ಣಿಕಾ ನದಿಯಲ್ಲಿ ನಾಪತ್ತೆಯಾಗಿದ್ದ ಬೆಂಗಳೂರು ಮೂಲದ ವಿವಾಹಿತ ಮಹಿಳೆಯ ಮೃತದೇಹ ಪತ್ತೆ. ಕೊಲ್ಲೂರಿಗೆ ಆಗಮಿಸಿ ಏಕಾಏಕಿ ನಾಪತ್ತೆಯಾಗಿದ್ದ ಬೆಂಗಳೂರು ಮೂಲದ ವಿವಾಹಿತ ಮಹಿಳೆಯ ಮೃತದೇಹ ಮಾವಿನಕಾರು ನದಿಯ ಬಳಿ ಪತ್ತೆಯಾಗಿದೆ. ಬೆಂಗಳೂರು ತ್ಯಾಗರಾಜನಗರ ನಿವಾಸಿ ಸಿಆರ್ ಗೋವಿಂದರಾಜು ಅವರ ಪುತ್ರಿ ವಸುಧಾ ಚಕ್ರವರ್ತಿ ಅವರು ಆಗಸ್ಟ್ ಇಪ್ಪತ್ತ ಎಂಟರಂದು ಕೊಲ್ಲೂರಿಗೆ ಆಗಮಿಸಿದ್ದು, ಖಾಸಗಿ ವಸತಿಗೃಹದ ಬಳಿ ಕಾರನ್ನು ನಿಲ್ಲಿಸಿ ದೇಗುಲಕ್ಕೆ ತೆರಳಿ ಆಂಜನೇಯ ಗರ್ಭಗುಡಿಯಲ್ಲಿ ಕೆಲ ಕಾಲ ಕಳೆದು ವಿವಿಧೆಡೆ ಸಾಗಿ ಸೌಪರ್ಣಿಕಾ ನದಿಯತ್ತ ತೆರಳಿ ನಾಪತ್ತೆಯಾಗಿದ್ದರು. ಮುಳುಗು ತಜ್ಞ ಈಶ್ವರ್ ಮಲ್ಪೆ ಹಾಗೂ ಅಗ್ನಿಶಾಮಕ ದಳದವರು ನದಿಯ ವಿವಿಧ ಕಡೆ ನಾಪತ್ತೆಯಾದ ಮಹಿಳೆಯ ಶೋಧ ಕಾರ್ಯ ನಡೆಸಿದ್ರು. ಶುಕ್ರವಾರ ಸಂಜೆಯ ತನಕ ಯಾವುದೇ ಸುಳಿವು ಸಿಗದ ಹಿನ್ನೆಲೆಯಲ್ಲಿ ಶೋಧ ಕಾರ್ಯ ಸ್ಥಗಿತಗೊಳಿಸಲಾಗಿತ್ತು. ವಸುಧಾ ಚಕ್ರವರ್ತಿಯ ನಿಗೂಢ ಕಣ್ಮರೆ ನಾನಾ ಊಹಾಪೋಹಗಳಿಗೆ ಕಾರಣವಾಗಿತ್ತು. ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡ ಹಾಗೂ ಅಗ್ನಿಶಾಮಕ ದಳ ಹುಡುಕಾಟವನ್ನ ನಡೆಸಿತ್ತು. ನೀರಿನ ರಭಸ ತೀವ್ರವಾಗಿರುವುದರಿಂದ ಹುಡುಕಾಟಕ್ಕೆ ಅಡ್ಡಿಯಾಗಿತ್ತು. ಇಂದು ಮತ್ತೆ ಹುಡುಕಾಟ ನಡೆಸಿದಾಗ ಮಾವಿನಕಾರು ನದಿಯ ಬಳಿ ಮೃತದೇಹ ಪತ್ತೆಯಾಗಿದೆ. ಕೊಲ್ಲೂರು ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳೊಂದಿಗೆ ಈಶ್ವರ್ ಮಲ್ಪೆ ಹಾಗೂ ಸ್ಥಳೀಯರಾದ ಪ್ರದೀಪ್ ಭಟ್ ಮೊದಲಾದವರು ಹುಡುಕಾಟದಲ್ಲಿ ತೊಡಗಿಕೊಂಡಿದ್ದರು. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಲಾಗಿದೆ.
ಅಂದ್ರೆ ಇದ್ರಲ್ಲೇ ಬರ್ಬೇಕು.
ಈಶ್ವರಣ್ಣ, ಇದು ತೂಪ್ ಬೇಕಾ? ತೂಪ್ ಬೇಕಾ ಬೇರೆ?
ತೂಬು ಚಿಕ್ಕದಾಗ್ತದೆ, ಅದಕ್ಕೆ
ಅಲ್ಲ.
ಸಿಕ್ಕಿದೆ. ತುಂಬಾ ಕಷ್ಟಪಟ್ಟಿದೆ. ಇದರಲ್ಲಿ ಸ್ಥಳೀಯರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮತ್ತೆ ಬೈಂದೂರಿನ ಫೈರ್ ಬ್ರಿಗೇಡ್ನವರು ಸಹ ಬಂದಿದ್ದಾರೆ. ಅದರಲ್ಲೂ ಸಹ ಇವತ್ತು ನಿಮ್ಮ ಹೆಸರೇನು? ನಾಗರಾಜ್ ಮತ್ತೆ ಭಟ್ರು ಪ್ರದೀಪ್ ಪ್ರದೀಪ್ ಭಟ್. ಇದು ನನ್ನ ಹತ್ರ ಅವರು ಮೂರನೇ ಅಟೆಂಡ್ಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ತಂದೆ ಆಗ್ಲಿ ಅವರಾಗ್ಲಿ ಇಷ್ಟು ದೂರ ಯಾರು ನಡ್ಕೊಂಡು ಬರೋದಿಲ್ಲ. ಆದ್ರೆ ಇಲ್ಲಿ ಪೊಲೀಸ್ನವರಾಗ್ಲಿ ಸ್ಥಳೀಯ ಸರ್ ನಿಮ್ಮ ಹೆಸರು?
ಅಣ್ಣಪ್ಪ.
ಅಣ್ಣಪ್ಪ ಅವರು ಹಾಗೂ ಸ್ಥಳೀಯರು
ಎಸ್.
ಸರ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತುಂಬಾ ನೋಡಿ ಇಷ್ಟು ಕತ್ಲೆ, ಈ ಇಷ್ಟು ದೂರ ಸಹ ಕಗ್ಗಟ್ಟಾದ ದಾರಿಗೆ ಸಹ ಹುಡುಕಾಡ್ಲಿಕ್ಕೆ ಬಂದಿದ್ರೆ ಅಂದ್ರೆ ಶಬಾಷ್ ಕೊಡ್ಬೇಕು ಅವರಿಗೆ. ಇದು ದೇವರ ಆಶೀರ್ವಾದ ಮತ್ತೆ ಸಮಸ್ತ ಜನತೆ ಆಶೀರ್ವಾದ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಎಷ್ಟು ಕಷ್ಟ ಇದೆ ನೋಡಿ. ಈ ವೃದ್ಧ ತಂದೆ ತಾಯಿಯಲ್ಲಿ ಬಂದು ಅಳ್ತಾ ಇದ್ದಾರೆ ನೋಡಿ. ಅವ್ರ ವಯಸ್ಸು ಎಪ್ಪತ್ತರಿಂದ ತೊಂಬತ್ತಾಗಿರ್ಬೋದು. ತಾಯಿ ಎಪ್ಪತ್ತು, ತಂದೆ ಎಂಬತ್ತು ವರ್ಷದ್ದು. ಅದರಿಂದ ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ದೇಹಕ್ಕೆ ಎಷ್ಟು ಇದು ಬೇಸರ ಆಗ್ತದೆ ನೋಡಿ. ದಯವಿಟ್ಟು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ ಕೈ ಮುಗಿದು ಕೇಳ್ತಾ ಇದ್ದೀನಿ.